ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇ ಪಿ ಎಫ್ ಸದಸ್ಯರಿಗೆ ಭರ್ಜರಿ ಸುದ್ದಿ. ಮಾಸಿಕ ಪಿಂಚಣಿಯಲ್ಲಿ ಏಳು ಪಟ್ಟು ಹೆಚ್ಚಳ, ಇ ಪಿ ಎಫ್ ಇಂದ ಮಹತ್ವದ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂಬ ಒಂದು ಸುದ್ದಿ ಇದೆ. ಸೊ ಏನಪ್ಪಾ ಅಂತಂದರೆ, ಇ ಪಿ ಎಫ್ ಸದಸ್ಯರಿಗೆ ಒಂದು ಮಹತ್ವದ ಸುದ್ದಿ ಇದೆ. ಯಾವುದಪ್ಪ ಅಂತಂದರೆ, ಮುಂಬರುವ ತಿಂಗಳಲ್ಲಿ ಕೇಂದ್ರ ಸರ್ಕಾರ ಹಲವಾರು ಘೋಷಣೆಗಳನ್ನು ಮಾಡಬಹುದು ಎಂದು ಮೂಲಗಳ ವರದಿ ಪ್ರಕಾರ ತಿಳಿದು ಬಂದಿದೆ. ಸೊ ಹಾಗಾಗಿ ವಿಶೇಷವಾಗಿ ಮುಂದಿನ ಹಣಕಾಸು ವರ್ಷದ ಆರಂಭದಿಂದ ಅಂದರೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇ ಪಿ ಎಫ್ ಒ ಸದಸ್ಯರ ಅನುಕೂಲತೆಯನ್ನು ಹೆಚ್ಚಿಸುವ ನಿರೀಕ್ಷೆ ಇದೆ. ಸೊ ಹಾಗಾಗಿ ಮೋದಿ ಸರ್ಕಾರ ಏಕೀಕೃತ ಪಿಂಚಣಿ ಯೋಜನೆ ಯು ಪಿ ಎಸ್ಗೆ ಅನುಮೋದನೆ ನೀಡಲ ನೀಡಿದಾಗಿನಿಂದ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವ ಪಿ ಎಫ್ ಉದ್ಯೋಗಿಗಳು ಸಹ ತಮ್ಮ ಪಿಂಚಣಿ ಮೊತ್ತವನ್ನು ಹೆಚ್ಚಿಸುವಂತೆ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸರ್ಕಾರವು ತಕ್ಷಣವೇ ಕನಿಷ್ಠ ಇ ಪಿ ಎಸ್ ಮೊತ್ತವನ್ನು ಏಳು ಸಾವಿರದ ಐನೂರು ರೂಗಳಿಗೆ ಹೆಚ್ಚಿಸಬೇಕೆಂದು ಪಿ ಎಫ್ ಉದ್ಯೋಗಿ ಸಂಘಟನೆಗಳು ಕೂಡ ಒತ್ತಾಯ ಮಾಡ್ತಾ ಇದೆ. ಪ್ರಸ್ತುತ ಈಗ ಕನಿಷ್ಠ ಪಿಂಚಣಿ ಮೊತ್ತ ತಿಂಗಳಿಗೆ ಒಂದು ಸಾವಿರ ಇದೆ. ಅದನ್ನ ಏಳುವರೆ ಸಾವಿರವರೆಗೂ ನೀವು ಇನ್ಕ್ರೀಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಸಂಘಟನೆಗೂ ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೌಕರರು ಸಂಘಟನೆಗಳು ಬಹಳ ದಿನಗಳಿಂದ ಈ ಬೇಡಿಕೆ ಮುಂದಿಟ್ಟಿದ್ದಾವೆ. ಸೊ ಹಾಗಾಗಿ ಹೊಸ ಹಣಕಾಸು ವರ್ಷದ ಮೊದಲ ಸರ್ಕಾರ ಈ ಬಗ್ಗೆ ಪ್ರಮುಖ ಘೋಷಣೆ ಮಾಡುವ ನಿರೀಕ್ಷೆ ಇದೆ. ಪಿ ಎಫ್ ಉದ್ಯೋಗಿಗಳಿಗೆ ಕನಿಷ್ಠ ಪಿಂಚಣಿ ಮೊತ್ತವನ್ನು ಹೆಚ್ಚಿಸಿದರೆ ಅದು ದೊಡ್ಡ ಉಡುಗೊರೆ ಆಗ್ಬೋದು ಎಂಬುದು ಒಂದು ದೊಡ್ಡ ಸುದ್ದಿಯಾಗಿದೆ. ಅದರ ಆದರೆ ಈ ಬಗ್ಗೆ ಸರ್ಕಾರದಿಂದ ಇದುವರೆಗೆ ಯಾವುದೇ ಅಧಿಕೃತ ಘೋಷಣೆ ಬಂದಿಲ್ಲ. ಆದರೂ ಮಾತುಕತೆಗಳು ನಡೆಯುತ್ತಿದೆ. ಶೀಘ್ರದಲ್ಲೇ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದು ಮೂಲಗಳ ವರದಿ ಪ್ರಕಾರ ನಮಗೆ ತಿಳಿದು ಬಂದಿದೆ. ಇ ಪಿ ಎಫ್ ಉದ್ಯೋಗಿಗಳಿಗೆ ಬಡ್ಡಿ ದರವನ್ನು ಘೋಷಿಸಲು ಸರ್ಕಾರ ಶೀಘ್ರದಲ್ಲೇ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಒ ಜೊತೆ ಸಭೆ ನಡೆಸಲಿದೆ ಎಂದು ಹೇಳಲಾಗುತ್ತಿದೆ. ಇ ಪಿ ಎಫ್ ಒದ ಕೇಂದ್ರೀಯ ಟ್ರಸ್ಟಿಗಳ ಮಂಡಳಿ ಸಭೆ ಫೆಬ್ರವರಿ ಕೊನೆಯ ವಾರದಲ್ಲಿ ನಡೆಯುವ ನಿರೀಕ್ಷೆ ಇದೆ. ಈ ಸಭೆಯಲ್ಲಿ ಪಿ ಎಫ್ ಸದಸ್ಯರಿಗೆ ಬಡ್ಡಿ ದರವನ್ನು ಅನುಮೋದಿಸಬಹುದು ಎಂಬ ನಿರೀಕ್ಷೆಯನ್ನು ಕೂಡ ಇದೆ. ಸೊ ಹಾಗಾಗಿ ಈ ಬಾರಿ ಸರ್ಕಾರ ಬಡ್ಡಿ ದರವನ್ನು ಶೇಕಡ ಪಾಯಿಂಟ್ ಹತ್ತರಷ್ಟು ಹೆಚ್ಚಿಸಿದರೂ ಕೂಡ ಎಂಟು ಪಾಯಿಂಟ್ ಮೂವತ್ತೈದಕ್ಕೆ ಏರುವ ಸಾಧ್ಯತೆ ಇದೆ. ಪ್ರಸ್ತುತ ಪಿ ಎಫ್ ಉದ್ಯೋಗಿಗಳಿಗೆ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿ ದರ ಸಿಗ್ತಾ ಇದೆ. ಒಂದು ವೇಳೆ ಅದನ್ನು ನಾವು ಏನು ಪಾಯಿಂಟ್ ಟೆನ್ ಪರ್ಸೆಂಟ್ ಅಷ್ಟು ಹೆಚ್ಚಳ ಮಾಡಿದರೆ ಈ ಏನು ನಮ್ಮ ಇ ಪಿ ಎಫ್ನ ಬಡ್ಡಿ ದರ ಎಂಟು ಪಾಯಿಂಟ್ ಮೂವತ್ತೈದಕ್ಕೆ ಏರಿಕೆಯಾಗುವ ಸಾಧ್ಯತೆ ಇದೆ. ಸೊ ಇಷ್ಟೆಲ್ಲ ನಿರೀಕ್ಷೆಗಳು ನಮಗೆ ಇದೆ. ಸೊ ಮುಂಬರುವ ಈ ಸಭೆಯಲ್ಲಿ ಯಾವ ಥರ ಡಿಸಿಷನ್ ತಾಂತಾರೆ ಅನ್ನೋದ್ರ ಮೇಲೆ ನಮ್ಮ ಇ ಪಿ ಎಫ್ ಉದ್ಯೋಗಿಗಳಿಗೆ ಒಂದು ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇದು ಒಂದು ಚಿಕ್ಕ ಮಾಹಿತಿ ಇತ್ತು. ಸೊ ಆ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಇ ಪಿ ಎಫ್ನ ಬಡ್ಡಿ ದರ ಹೆಚ್ಚಳ ಆಗಲಿ ಅನ್ನೋದು ನಮ್ಮದು ಕೂಡ ಆಶಯ ಆಗಿದೆ. ಸೊ ಹಾಗಾಗಿ ಈ ವಿಡಿಯೋ ನೋಡಿದ್ದಕ್ಕಾಗಿ thank you thank you. ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. Thank you for watching. Take care.